ಮಾಡಬೇಕು. ಆ ರೀಚ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದು ಶುಕ್ರವಾರ ಬೆಳಗ್ಗೆ ಗೊತ್ತಾಗುತ್ತೆ.
ಸರ್, ಇವಾಗ ಏನು ಪ್ಲಾನ್ ಮಾಡಿದ ಒಂದು ಪರಿಕಲ್ಪನೆ ಇದೆಯಲ್ಲ, ಅಷ್ಟು ಜನಕ್ಕೆ ರೀಚ್ ಆದರೆ ಸಾಕು, ಆಚೆ ಬಂಡವಾಳ ಹೋಗ್ಬೇಕು ಅಂತ ಪ್ಲಾನ್ ಮನೇಲಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನನ್ನ ಸಿನಿಮಾದ ಫಸ್ಟ್ ಆಡಿಯನ್ಸ್ನ ನಾನು ಟಾರ್ಗೆಟ್ ಮಾಡಿರೋದು. ನನ್ನ ಸಿನಿಮಾದ ಫಸ್ಟ್ ಆಡಿಯನ್ಸ್ ಏನಿರ್ತಾರಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ನಮ್ಮ ಸಿನಿಮಾದ ರಿ ನಾವು ಟಾರ್ಗೆಟ್ ಮಾಡೋದೇನೆಂದರೆ ಮೇಜರಾಗಿ ಟೈಟ್ಲು, ರಿಲೀಸ್ ಡೇಟು, ಇದನ್ನು ಪರ್ಟಿಕ್ಯುಲರ್ ಆಗಿ ನಾನು ರೀಚ್ ಮಾಡಿಸ್ಬೇಕು ಅಂತ. ಯಾಕಂತಾರೆ ಸಿನಿಮಾಗೆ ಬರಬೇಕು ಬರಬಾರ್ದು ಅನ್ನೋದು ಅವ್ರ ಇಚ್ಛೆ. ನಮ್ಮದು ಟ್ರಾ ಸಾಂಗ್ ನೋಡಿ ಅವ್ರಿಗೆ ಇಷ್ಟ ಆಗಿ ಬರ್ಬೋದು, ಇಲ್ಲ ಟ್ರೈಲರ್ ನೋಡಿ ಇಷ್ಟ ಆಗಿ ಬರ್ಬೋದು, ಇಲ್ಲ ನನ್ನ ಸಿನಿಮಾನ ಪ್ರೀವಿಯಸ್ ಸಿನಿಮಾ ನೋಡಿ ಇಷ್ಟ ಪ್ರೀವಿಯಸ್ ಸಿನಿಮಾಗಳು ನೋಡಿರೋರು ಇಷ್ಟಪಟ್ಟು ಬರ್ಬೋದು, ಇಲ್ಲ ದೇವರಾಜ್ ಸರ್ ಡಿ ಕ್ರಿಯೇಷನ್ದು ಕ್ರೆಡಿಬಿಲಿಟಿ ನೋಡ್ಕೊಂಡು ಬರ್ಬೋದು, ಡಿ ಕ್ರಿಯೇಷನ್ ಅನ್ನೋ ಒಂದು ಲೋಗೋ ನೋಡಿ, ಇಲ್ಲ ವಿಜಯ್ ಕೃಷ್ಣ ಅವರ ಅವ್ರದ್ದು ಹಿಂದಿ ಸಿನಿಮಾ ನೋಡಿರೋ ಆಡಿಯನ್ಸ್ ಇರ್ಬೋದು, ಇಲ್ಲ ಕನ್ನಡ ಸೀರಿಯಲ್ ನೋಡಿರೋ ಆಡಿಯನ್ಸ್ ಇರ್ಬೋದು, ಅವ್ರು ಬರ್ಬೋದು. ಅದನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಯಾರು ಯಾಕೆ ಬರ್ತಾರೆ ಅಂತ. ಬಟ್ ಅವ್ರಿಗೊಂದು ಸಿನಿಮಾ ಇದೆ ಅನ್ನೋದು ಗೊತ್ತಾಗಬೇಕು ಅನ್ನೋದು ನಮ್ಮ ಟಾರ್ಗೆಟು. ಒಂದು ಸಿನಿಮಾ ಇದೆ, ಆ ಸಿನಿಮಾದಲ್ಲಿ ಈ ಥರ ಹಾಡುಗಳಿದೆ, ಆ ಹಾಡು ಈ ಟ್ರೈಲರ್ ಈ ಥರ ಇದೆ, ಅದು ಕತೆ ಈ ಥರದ ಒಂದು ಮಾ ಫಾರ್ಮೇಟಲ್ಲಿದೆ ಅನ್ನೋ ವಿಷಯ ಬೇಸಿಕ್ನ ತಲುಪಿಸೋದು. ಯಾಕಂದರೆ ನಾವು ಏನೇ ಪ್ರಚಾರ ಮಾಡಿ ನಾನು ಹೋಗಿ ಕೂತ್ಕೊಂಡು ಕೂಗಾಡಿ ಏನೇ ಮಾಡಿದ್ರು ಆ ಫಸ್ಟ್ ಆಡಿಯನ್ಸ್ ಇರ್ತಾರಲ್ಲ ಅವ್ರು ಆಚೆ ಹೋಗಿ ಏನು ಹೇಳ್ತಾರೋ ಅದ್ರ ಮೇಲೇ ಸೆಕೆಂಡ್ ಶೋ, ಇನ್ನೊಂದು ನೆಕ್ಸ್ಟ್ ಶೋಗಳಿಗೆ ಜನ ಬರೋದು. ಇದು ನಾನು ಕಂಡುಕೊಂಡಿರೋಂಥ ಸತ್ಯ. ಯಾಕಂದರೆ ನಾವು ಏನೇ ಹೇಳಿ, ನಾವು ಏನೇ ನಾವು ರಿಲೀಸ್ ಫಸ್ಟ್ ಡೇ ಮಾಡಿಬಿಟ್ಟು ಆಚೆ ಬಂದ್ಬಿಟ್ಟು ನಮ್ಮ ಸಿನಿಮಾ ಸೂಪರ್ ಹಿಟ್ ಅಂತ ಏನೇ ಹೇಳ್ಕೊಂಡ್ರು ಶೋ ಲೆಕ್ಕ ಡಿಸ್ಟ್ರಿಬ್ಯೂಟರ್ ಗೊತ್ತಿರುತ್ತೆ, ಪ್ರೊಡ್ಯೂಸರ್ ಗೊತ್ತಿರುತ್ತೆ ಸರ್. ಸೊ ಆ ಅದನ್ನ ಹೇಳಿ ಪ್ರಯೋಜನ ಇರಲ್ಲ. ಅಂದರೆ ಅಲ್ಲಿ ಥಿಯೇಟ್ರ್ ಖಾಲಿ ಹೊಡಿದ್ದು ನಾನು ನನ್ನ ಸಿನಿಮಾನ ಹಂಗಿದೆ ಹಿಂಗಿದೆ ಅಂತ ಹೇಳೋದು, ಜನ ಹೋದರೆ ನಮ್ಗೆ ಅದು ಖುಷಿ, ಜನ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಮನ್ಸೂರ್ ಹೇಳ್ದಾಗೆ ಈಗ ನಮ್ಮ ಸಿನಿಮಾಗೆ ಎಷ್ಟು ನಾವು ರೀಚ್ ಮಾಡಬೇಕು, ನಮ್ಮ ಅಭಿಮಾನಕ್ಕೆ ಬರೋ ಜನ ಎಷ್ಟು ಜನ ಇದ್ದಾರೆ ಅವ್ರಿಗಂತೂ ಡೆಫಿನೆಟ್ಲಿ ರೀಚ್ ಆಗಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಬಂದು ನೋಡೋ ಪ್ರೇಕ್ಷಕರು ಡೆಫಿನೆಟ್ಲಿ ಮಂಡೇ ನಮ್ಮ ಸಿನಿಮಾ ನಾವು ಸೂಲ್ ಮಾಡ್ತಾರೆ. ಆ ಕಾನ್ಫಿಡೆನ್ಸ್ ಅಂತೂ ನಾನು ನಿಮ್ಗೆ ಹೇಳ್ತೀನಿ ಟೂ ಹಂಡ್ರೆಡ್ ಪರ್ಸೆಂಟ್. ಏನು ಆಡಿಯನ್ಸ್ ನಮಗೆ ಅಂತಿದ್ದಾರೆ, ನಮ್ಮ ಬ್ಯಾನರ್ಗಾಗ್ಬೋದು, ಮನ್ಸೂರೆಗಾಗ್ಬೋದು, ವಿಜಯ್ಗಾಗ್ಬೋದು, ಪ್ರಿಯಾಂಕಾಗಾಗ್ಬೋದು, ಆ audience definitely <clears throat> Friday, Saturday, Sunday ನೋಡ್ಬೋದು. ಮೇ ಬಿ ಅವತ್ತಿನ ದಿವಸಗಳಿಗೆ ನಿಮ್ಮ ಥಿಯೇಟರ್ ಆಫ್ ಇರ್ಬೋದು, ಖಾಲಿನೂ ಆಗ್ಬೋದು. ಮಂಡೇ ಡೆಫಿನೆಟ್ಲಿ ಎಲ್ಲ ಥಿಯೇಟರ್ಸು ಹಂಡ್ರೆಡ್ ಪರ್ಸೆಂಟ್ ಫುಲ್ ಆಗ್ತಾ ಹೋಗುತ್ತೆ. ಏನು ನಾವು ಪ್ಲ್ಯಾನ್ ಮಾಡ್ದಂಗೆ ವೆರಿ ಲೆಸ್ ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. ಲೆಸ್ ಥಿಯೇಟರಲ್ಲಿ ಕ್ರೌಡ್ ಜನ ನೋಡ್ತಾರೆ. ಆಮೇಲೆ ನಂಬರ್ ಆಫ್ ಥಿಯೇಟರ್ಸ್ ಇನ್ಕ್ರೀಸ್ ಆದಂಗೆ ಆಡಿಯನ್ಸ್ ಇನ್ಕ್ರೀಸ್ ಆಗ್ತಾರೆ, ಥಿಯೇಟರ್ಸು ಫುಲ್ ಆಗುತ್ತೆ. ಈ ಸಿನಿಮಾ ಬಗ್ಗೆ ನಾವು ಏನು ಹೇಳೋದಿಲ್ಲ, ನೀವೇ review first day first show ನಿಮಗೂ ಪ್ರಯತ್ನ ಮಾಡಿದ್ದೀವಿ. ಎಲ್ಲಿ ಅನ್ನೋದು ಇನ್ನೂ ಪ್ಲ್ಯಾನ್ ಆಗಿಲ್ಲ ನನಗೆ.
ಒಂದು ಪ್ಲ್ಯಾನ್ ಇದೆ, ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ.
ಆ ಪ್ಲ್ಯಾನ್ ನಿಮಗೆ ಆಮೇಲೆ ರಿವೀಲ್ ಮಾಡ್ತಾರೆ, ನೀವು ನೋಡ್ತೀರಾ. ಡೆಫಿನೆಟ್ಲಿ ಒಂದು ಗಂಟೆ ಟೈಮ್ ಅಂತ ಸುಮ್ಮನೆ ಕೂತಿರ್ತೀರಾ. ಈ ಥರ ಏನು ಕೇಳೋಕ್ಕೂ ಹೋಗಲ್ಲ, ಮಾಡೋಕ್ಕೂ ಹೋಗಲ್ಲ, ಡೆಫಿನೆಟ್ಲಿ.
ಎಲ್ಲಾರನ್ನೂ ರೀಚ್ ಮಾಡ್ತೀವಿ ಅಂದರೆ ಕಷ್ಟ ಇದೆ ಸರ್. ಅದಕ್ಕೆ ದುಡ್ಡು ದುಡ್ಡು ಬೇಕೇ ಬೇಕು. ಈಗ ನಾವು ನಮ್ಮ ಸಿನಿಮಾಗೆ ಎಷ್ಟರ ಮಟ್ಟಿಗೆ ಜನ ಬರ್ಬೋದು ಅನ್ನೋದು ನಮಗೂ, ನನಗೆ ಅಂದರೆ ಒಬ್ಬ ಡೈರೆಕ್ಟ್ರಾಗಿ ನನಗೊಂದು ಕಲ್ಪನೆ ಇರುತ್ತೆ. ಸೊ ನನ್ನ ನಾಲ್ಕು ಸಿನಿಮಾಗಳ ಏನು ಫಸ್ಟ್ ಶೋಗೆ ಏನು ಜನ ಬಂದಿದ್ದಾರಲ್ಲ, ಆ ಅನಾಲಿಸಿಸ್ ಮೇಲೆ ನನ್ನ ಈ ಸಿನಿಮಾಗೆ ಫಸ್ಟ್ ಶೋಗೆ ಇಷ್ಟು ಜನ ಬರ್ಬೋದು ಅಂತ, ಅವ್ರು ಅಷ್ಟು ಜನಕ್ಕೆ ನನ್ನ ಸಿನಿಮಾ ಬರ್ತಾ ಇದೆ ಅನ್ನೋ ವಿಷಯ ಗೊತ್ತಾಗಬೇಕು ಅನ್ನೋದು. ಅವ್ರು ನೋಡ್ಕೊಂಡೋಗಿ ಅವ್ರ ಸರ್ಕಲ್ಗಳಲ್ಲಿ ಅವ್ರ ಜನ ಮಾತಾಡಿದ್ರೆ, ಅಂದರೆ ಅದು ಹಾನೆಸ್ಟ್ ಒಪಿನಿಯನ್ನ ಸ್ಪ್ರೆಡ್ ಆದರೆ ಮಾತ್ರ ಸಿನಿಮಾ ಗೆಲ್ಲಬೇಕು ಅನ್ನೋದು. ನಾವು ನಮ್ದು ಅದೇ. ಅಂದರೆ ನಾವು ಡಿ ಕ್ರಿಯೇಷನಿಂದ ಇಲ್ಲಿವರೆಗೂ ಸರ್ ಜೊತೆ ನನ್ನ ಮೂರನೇ ಸಿನಿಮಾ. ಡಿ ಕ್ರಿಯೇಷನಲ್ಲಿ ಐದು ಸಿನಿಮಾ ಮಾಡಿದ್ದಾರೆ. ಅವ್ರ ಮೊದಲನೇ ಸಿನಿಮಾಕ್ಕೆ ಜಾಸ್ತಿನೇ ಪ್ರಚಾರ ಖರ್ಚು ಮಾಡಿದ್ದಾರೆ. ನಿಯರ್ಲಿ ಐದು ಕೋಟಿ ಸರ್, ಐದು ಕೋಟಿ ಅವ್ರು ಪ್ರಚಾರ ಮಾಡಿದ್ದಾರೆ. ಅದಾದಮೇಲೆ ಅವ್ರದ್ದು ಬೇರೆಯೇ ಎಕ್ಸ್ಪೀರಿಯೆನ್ಸು. ಅದಾದಮೇಲೆ ನಾವು ಪ್ರಚಾರನ ಹಾನೆಸ್ಟಾಗಿರೋಣ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡೋಣ, ಜನ ಮಾತಾಡಿ ಥಿಯೇಟ್ರಿಗೆ ಬಂದರೆ ನಮ್ಗೆ ಅದು ಖುಷಿ ಆಗುತ್ತೆ, ನಾವು ಅವ್ರಿಗೆ ಸುಳ್ಳು ಹೇಳೋದು ಬೇಡ ಅಂತ. ಬೇಸಿಕಲಿ ಹೇಳಂತಂದರೆ ಪ್ರಚಾರ ಅನ್ನೋ ಹೆಸರಲ್ಲಿ ಸುಳ್ಳು ಹೇಳೋದು ಬೇಡ ಅನ್ನೋದು ನಮ್ಮ ದೇವರಾಜ್ ಸರ್ದು ನನ್ನ ಒಪಿನಿಯನು. ಸೊ ಅದನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ ಅಷ್ಟೇ.
ಸಿನಿಮಾದ ಬೇರೆ ಬಿಸ್ನೆಸ್ ಬಗ್ಗೆ ಅಂದರೆ ಓ ಟಿ ಟಿ ಆ ಥರ.
ಖಂಡಿತವಾಗ್ಲೂ ಏನು ಬಿಸ್ನೆಸ್ ಮಾಡಿಲ್ಲ ಸರ್. ಅಂದರೆ ನಾವು ಎಲ್ಲೂ ಅಪ್ರೋಚೇ ಮಾಡಿಲ್ಲ. ಅಂದರೆ ನಮಗೆ ಬಂದಿದೆ, ಕಾಲ್ಸ್ ಬಂದಿದೆ, ಇದೇನು ಓ ಟಿ ಟಿದು ರೆವಿನ್ಯೂ ಶೇರ್ ಮಾಡಲ್ಗೆ ಅದಕ್ಕೆಲ್ಲ ಬಂದಿದೆ. ನಾವಿನ್ನೂ ಅದರ ಬಿಸ್ನೆಸ್ ಮಾಡಲ್ಗೆ ಹೋಗೇ ಇಲ್ಲ. ಯಾಕಂದರೆ ಈ ಸಲ ನಮ್ಮ ಉದ್ದೇಶ ಇರೋದು ಮುಖ್ಯವಾಗಿ ನಾನು ಈ ಸಿನಿಮಾ ನನ್ನ ಮೇಕಿಂಗ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿದ್ದು, ಈ ಥರದೊಂದು ಕಥೆನ ಆಯ್ಕೆ ಮಾಡ್ಕೊಂಡಿದ್ದು, ಮಾಡಬೇಕಂತಿರೋದು ಥಿಯೇಟ್ರ್ ಜನ ಬರಬೇಕು. ಸೊ ನಾವು ರಿಕವರಿನ ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಫಸ್ಟ್. ಅದಾದಮೇಲೆ ಉಳಿದಿದ್ದು ಏನು ಸಿಗುತ್ತೋ, ಓ ಟಿ ಟಿ ಸಿಗುತ್ತಾ, ಸ್ಯಾಟ್ಲೈಟ್ ಸಿಗುತ್ತಾ, ಅದೆಲ್ಲ ಆಮೇಲೆ. ಯಾಕಂತಂದರೆ ಅದನ್ನು ನಂಬ್ಕೊಂಡು ಆಡಿಯನ್ಸ್ನ ಇಗ್ನೋರ್ ಮಾಡಿದ್ರೆ ನಾವು ನೆಕ್ಸ್ಟ್ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ. ನಾವು ಫಸ್ಟು ಜನಗಳು ನಂಬ್ಕೊಳ್ಳೋಣ, ಅವ್ರು ಎಷ್ಟು ಕೊಡ್ತಾರೋ ಪ್ರೀತಿ, ಅದು ಎಷ್ಟು ನಮಗೆ ಸಕ್ಸಸ್ ಸಿಗುತ್ತೋ ಅದನ್ನು ಫಸ್ಟು ನಾವು ಒಂದು ಬ್ಯಾಂಕ್ ಮಾಡ್ಕೊಳ್ಳೋಣ. ಅಂದರೆ ಡಿ ಕ್ರಿಯೇಷನ್ನು ದೇವರಾಜ್ ಸರು ಅಲ್ಲಿ ಆ ಪ್ರೊಡಕ್ಷನಲ್ಲಿ ಒಬ್ಬರು ಡೈರೆಕ್ಟರ್ ಮನ್ಸಾರೆ ಮಾಡ್ತಾರೋ, ವೀರೋ ಮಾಡ್ತಾರೋ, ಇನ್ಯಾರೇ ಮಾಡಲಿ, ಆ ಸಿನಿಮಾಗಳಿಗೆ ಒಂದು ಆಡಿಯನ್ಸ್ ಅಂತ ಒಂದು ಬ್ಯಾಂಕ್ ಆಗಬೇಕು. ಸೊ ಆ ಬ್ಯಾಂಕ್ ಆದರೆ ಅಲ್ಲಿ ಒಂದಷ್ಟು ಜನ ಬರ್ತಾರೆ. ಈಗ ಎಕ್ಸಾಂಪಲ್ ನಿಮಗೆ ಇಂಟರ್ನ್ಯಾಷನಲ್ ಪ್ರೊಡಕ್ಷನ್ ಹೌಸ್ ಆಗ್ಬೋದು, ಇಂಡಿಯನಲ್ಲಿ ಹಿಂದಿಯಲ್ಲಿ ಆಗ್ಬೋದು, ತೆಲುಗಲ್ಲಿ ಆಗ್ಬೋದು, ಆ ಪ್ರೊಡಕ್ಷನ್ ಹೌಸ್ ನೋಡಿ ಥಿಯೇಟ್ರಿಗೆ ಹೋಗುವಂಥ ಜನ ಇದ್ದಾರಲ್ಲ, ಸೊ ಆ ಥರದೊಂದು ಬ್ಯಾಂಕು ಡಿ ಕ್ರಿಯೇಷನ್ಗೆ ಆಗಬೇಕು ಅನ್ನೋದು ನಮ್ಮದು. ಸೊ ಫಸ್ಟ್ ಅವ್ರು ಬಂದು ಅವ್ರ ಜನ ಮಾತಾಡಿ ಜನಗಳಿಗೆ ಹೇಳಿದ್ರೆ, ಏ ನೋಡ್ರಪ್ಪ ಈ ಥರ ಈ ಬ್ಯಾನರಲ್ಲಿ ಈ ಬ್ಯಾನರ್ ಸಿನಿಮಾ ಬರುತ್ತೆ ಅಂತಂದರೆ ಈ ಥರದ್ದೊಂದು ಲಿಮಿಟ್, ಅಂದರೆ ಈ ಥರದ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ಒಂದು ಕತೆ ಗ್ಯಾರಂಟಿ ಇರುತ್ತೆ, ಒಂದು ಪ್ರೆಸೆಂಟೇಷನ್ ಗ್ಯಾರಂಟಿ ಇರುತ್ತೆ ಅನ್ನೋದು ಫಸ್ಟ್ ಕ್ರಿಯೇಟ್ ಆದರೆ ಆಟೋಮೆಟಿಕ್. ಯಾಕಂದರೆ ಇಲ್ಲಿ ಪ್ರೊಡಕ್ಷನ್ ಹೌಸಲ್ಲಿ ಡೈರೆಕ್ಟರ್ಗಳು ಚೇಂಜ್ ಆಗ್ಬೋದು, ಹೀರೋಗಳು ಚೇಂಜ್ ಆಗ್ಬೋದು, ಪ್ರೊಡಕ್ಷನ್ ಹೌಸ್ ಗಟ್ಟಿಯಾಗಿ ನಿಲ್ಕೋಬೇಕು. ಆ ಪ್ರೊಡಕ್ಷನ್ ಹೌಸು ಎಷ್ಟು ಕ್ವಾಲಿಟಿ, ಈಗ ನಮ್ಮ ಕನ್ನಡದಲ್ಲೇ ಹೊಂಬಾಳೆ ಇದೆ, ಕೆ ವಿ ಎನ್ ಇದೆ, ಪರಂವ ಇದೆ. ಸೊ ಆ ಥರ ಡಿ ಕ್ರಿಯೇಷನ್ನು. ಯಾಕಂದರೆ ಐದು ಸಿನಿಮಾ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀವಿ ನಾವು. ವರ್ಷಕ್ಕೆ ಎರಡು ಸಿನಿಮಾ ಮಾಡಿಲ್ಲ, ವರ್ಷಕ್ಕೆ ಒಂದು ಸಿನಿಮಾ ಅಂತೂ ಮಾಡ್ತಾನೆ ಇದ್ದೀವಿ. ಸೊ ಆ ಥರದ ಒಂದು ಬ್ರ್ಯಾಂಡ್ ಆಗಬೇಕು, ಆ ಬ್ರ್ಯಾಂಡಲ್ಲಿ ಈ ಥರದೊಂದು ಕ್ವಾಲಿಟಿ ಸಿನಿಮಾ ಬರಬೇಕು, ಅದು ಒಂದು ವೇದಿಕೆ ಆಗಬೇಕು. ಸೊ ಅದನ್ನು ಆರ್ಗ್ಯಾನಿಕ್ಕಾಗಿ ಮಾಡೋಣ ಅಂತ.
ಮನ್ಸೂರೆ ಸಿನಿಮಾ ಅಂದ ತಕ್ಷಣ ಹಿಂದೆಲ್ಲ ನೋಡಿದಾಗ ಒಂದಿಷ್ಟು ನೋಡುವ ಮತ್ತೆ ಕಾಡುವ ಸಿನಿಮಾ ಅಂತಲೇ ಬ್ರ್ಯಾಂಡ್ ಆಗಿರೋದು ನೀವು. ಸೊ ಈ ದೂರ ತೀರಯಾನ ಬರೇ ನೋಡುವ ಸಿನಿಮಾ ಆಗುತ್ತಾ, ಕಾಡುವ ಸಿನಿಮಾ ಆಗುತ್ತಾ? ಮತ್ತೆ
ನಿಮ್ಮೊಂದಿಗೆ ಟ್ರಾವೆಲ್ ಮಾಡೋ ಸಿನಿಮಾ ಆಗುತ್ತೆ ಸರ್.
ಅಲ್ಲ, ಒಂದು ಒಂದು ವರ್ಗನ ನೀವು ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಿ ಆಲ್ರೆಡಿ. ಸೊ ದೂರ ತೀರಯಾನ ವರ್ಗ ಅಂತ ಬಂದಾಗ ಯಾವ ವರ್ಗ ಕ್ಯಾಚ್ ಮಾಡ್ಬೋದು?
ಸದಭಿರುಚಿಯ ಕನ್ನಡ ಸಿನಿಮಾ ಪ್ರೇಕ್ಷಕರು ಸರ್. ಕ್ಲಿಯರ್ ಕಟ್ ಆಗಿದ್ದೀವಿ, ಯಾವುದೇ ಡೌಟ್ ಇಟ್ಕೊಂಡಿಲ್ಲ. ಅವ್ರು ಕ್ಲಾಸ್ ಆಗ್ಬೋದು, ಮಾಸ್ ಆಗ್ಬೋದು, ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡ್ತೀನಿ, ನನಗೆ ಕನ್ನಡ ಸಿನಿಮಾ ಇಷ್ಟ ಅನ್ನೋ ಪ್ರತಿಯೊಬ್ಬ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೂ ಈ ಸಿನಿಮಾ ಸರ್. ಜೊತೆಗೆ ಅದು.